ಈ ಸಂದರ್ಭದಲ್ಲಿ ಈಗಾಗಲೇ ತಿಳಿಸಿರುವ ಹಾಗೆ ನಾನು ಉಡುಪಿ ಜಿಲ್ಲೆಯವನೇ ಆದ್ದರಿಂದ ಅನೇಕ ವಿಷಯಗಳು ಮನಸ್ಸಿಗೆ ಬರ್ತಾ ಇದೆ. ಆ ಭಾವನೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೋಸ್ಕರ ನಾನು ಇಲ್ಲಿ ನಿಂತಿದ್ದೇನೆ. ಒಂದು ರೀತಿಯಲ್ಲಿ ಕೃತಜ್ಞತೆಯ ಭಾವ. ಕಾರಣ ಏನಂದರೆ, ನಾವು ಈ ಶಾಲೆಯನ್ನು ಇಲ್ಲಿ ಪ್ರಾರಂಭ ಮಾಡಬೇಕು ಅಂತ ಸಂಕಲ್ಪ ತೊಟ್ಟಾಗ ಇಲ್ಲಿನ ಜನ ಇಲ್ಲಿ ಮುಂದ್ಗಡೆ ಕೂತಿದ್ದಾರೆ ಅನೇಕರು, ಯಾವ ರೀತಿಯ ಸಹಕಾರ ಕೊಟ್ಟರು ಅಂತ ಹೇಳಿದರೆ ಅದಕ್ಕೆ ಶಬ್ದರೂಪ ಕೊಡಲಿಕ್ಕೆ ಬಹಳ ಕಷ್ಟ ಆಗ್ತಾಯಿದೆ. ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರು. ಅದು ಈ ಜಾಗವನ್ನು ರಾಷ್ಟ್ರೋತ್ಥಾನಕ್ಕೆ ತೆಗೆದುಕೊಳ್ಳೋದರಿಂದ ಹಿಡಿದು ನಮಗೆ ಬೇರೆ ಬೇರೆ ಸಂದರ್ಭದಲ್ಲಿ ಇಲ್ಲಿನ ಜನ ಸಹಕಾರ ಕೊಟ್ಟರು. ಇದೇ ವೇದಿಕೆಯಲ್ಲಿ ನಾನು ಮುಂದಿನ ವರ್ಷ ಈ ಶಾಲೆಯನ್ನು ನಾವು ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದಾಗ ಜನ ಇಷ್ಟೊಂದು ಸಹಕಾರ ಕೊಟ್ಟರು. ಅನೇಕರು ತಮ್ಮ ವಿದ್ಯಾರ್ಥಿಗಳನ್ನು ಅಕ್ಟೋಬರಿಂದನೇ ಅಡ್ಮಿಷನ್ ಮಾಡಿದರು. ಈಗಾಗಲೇ ನೋಡಿದ್ರಿ ನೀವು, ಅಕ್ಟೋಬರ್ನಲ್ಲಿ ಇದು ಕೆರೆ ಮಧ್ಯದಲ್ಲಿ ಒಂದು ಕಟ್ಟಡ ಇತ್ತು. ಜನ ಬಂದು ನೋಡಿದರೆ ಕೆರೆ, ಆ ಕೆರೆ ಮಧ್ಯದಲ್ಲಿ 4 ಕಾಲಮ್ ಕಾಣ್ತಾ ಇತ್ತು. ಆದರೂ Rashtrotthana ದ ಮೇಲೆ ವಿಶ್ವಾಸದಿಂದ ತಮ್ಮ ಹೆಸರನ್ನು ನೋಂದಣಿ ಮಾಡಿ ಹೋದರು. ನಾವು ಅಡ್ಮಿಷನ್ ಮಾಡ್ತೀವಿ, ನಾವು ಅಡ್ಮಿಷನ್ ಮಾಡ್ತೀವಿ. ಯಾರನ್ನು ಭೇಟಿ ಮಾಡಲಿಕ್ಕೆ ಹೋದಾಗ ಎಂತಹ ಪ್ರೋತ್ಸಾಹದಾಯಕವಾದಂಥ ಮಾತುಗಳು, ನಿಮ್ಮ ಶಾಲೆ ಇಲ್ಲಿ ಬರಬೇಕು, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ಜೊತೆಗೆ ಭಾರತೀಯ ಸಂಸ್ಕೃತಿ ಪರಂಪರೆ, ಜ್ಞಾನ ಪರಂಪರೆಯನ್ನು ಕೊಡುವಂತ ಆಗಬೇಕು, ಈ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟಿದ್ದರಿಂದ ನಮಗೆ ಇಲ್ಲಿ ಹಗಲಿರುಳು ಕೆಲಸ ಮಾಡೋಕ್ಕೆ ಒಂದು ಉತ್ಸಾಹ ಬಂತು. ಅದಕ್ಕೋಸ್ಕರ ಒಂದು ಕೃತಜ್ಞತೆಯ ಭಾವವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಮಾಡ್ತೇನೆ. ಬಂಧುಗಳೇ, ಶಾಲೆಗೋಸ್ಕರ ಈ ಶಾಲೆ ಇಲ್ಲ. ನಮ್ಮ ದೃಷ್ಟಿಯಿಂದ ಶಾಲೆ ಅಂದರೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರ. Rashtrotthana Parishat ಹಮ್ಮಿಕೊಂಡಿರುವಂಥ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಒಂದು ಕಾರ್ಯ ಇದು, ಒಂದು ಚಟುವಟಿಕೆ ಇದು. ಈ ಚಟುವಟಿಕೆಯ ಮುಖಾಂತರ ಸಮಾಜದಲ್ಲಿ ನಾವು ಪರಿವರ್ತನೆಯನ್ನು ತರಬೇಕು, ವ್ಯಕ್ತಿ ನಿರ್ಮಾಣದ ಮುಖಾಂತರ ಸಮಾಜದ ಪರಿವರ್ತನೆಯನ್ನು ತರಬೇಕು ಅಂತ ಯೋಚನೆ ಮಾಡಿದರ ಪರಿಣಾಮವಾಗಿ ಈ ಶಾಲೆಯನ್ನು ನಿರ್ಮಾಣ ಮಾಡಿದ್ವಿ. ಇದೊಂದು ಮಾಧ್ಯಮ. It means it is not the end, ಇದೇ ಕೊನೆ ಅಲ್ಲ. ಇಲ್ಲಿಂದ ಮುಂದೆ ಈ ಸಮಾಜದ ಪರಿವರ್ತನೆ ಈಗಾಗಲೇ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನ ಆಗಿದೆ. ಇವತ್ತು ಬೆಳಗ್ಗೆ ಪೂಜ್ಯ ಅದಮಾರು ಸ್ವಾಮಿಗಳು ಇದೇ ರೀತಿಯ ಆಶೀರ್ವಚನ ಮಾಡಿದ್ದಾರೆ. ಎಲ್ಲರ ಹಾರೈಕೆ ಕೂಡ ಅದೇನೆ. ಬರೇ ಶಾಲೆ ಓದೋದು, ಬರೆಯೋದು, reading, writing and arithmetic, CET pass ಮಾಡೋದು, ಪರೀಕ್ಷೆಯಲ್ಲಿ ಪಾಸ್ ಮಾಡೋದು, ಆಮೇಲೆ ವಿದೇಶಕ್ಕೆ ಹೋಗೋದು, ಇದೆಷ್ಟೇ ಅಲ್ಲ, ವ್ಯಕ್ತಿ ನಿರ್ಮಾಣ ಆಗಬೇಕು. ಈ ರೀತಿಯ ಒಂದು ಭಾವನೆಯನ್ನು ಇಲ್ಲಿನ ಜನ ನಮ್ಗೆ ಕೊಟ್ಟರು. ಅದಕ್ಕೋಸ್ಕರ ಈ ಒಂದು ಶಾಲೆಯನ್ನು ನಿರ್ಮಾಣ ಆಗಿದೆ. ಉಡುಪಿ ಜಿಲ್ಲೆ ಒಂದು ವಿದ್ಯಾಕಾಶಿ ಅಂತ ಈಗಾಗಲೇ ಹೇಳಿದೆ. ಇಲ್ಲಿ Rashtrotthana ದ ಒಂದು ಸಣ್ಣ ಪ್ರಯತ್ನ, ಹಂಬಲ್ ಬಿಗಿನಿಂಗ್. ನಾವೇನೋ ಇಲ್ಲಿ ಬಹಳ ಪರಿವರ್ತನೆ ಮಾಡ್ತೇನೆ ಅಂತ ಹೇಳಲ್ಲ, ಆದರೆ ನಮ್ಮ ಹಾಗೆ ಕೆಲಸ ಮಾಡುವಂಥ ಅನೇಕ ಶಾಲೆಗಳು ಇಲ್ಲಿದೆ. ನಾವೆಲ್ಲರೂ ಸೇರಿ ಇಲ್ಲಿನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಜೊತೆಗೆ ವ್ಯಕ್ತಿ ನಿರ್ಮಾಣದ ಕೆಲಸವನ್ನು ಮಾಡಿದರೆ, ದೇಶಾಭಿಮಾನವನ್ನು ನಿರ್ಮಾಣ ಮಾಡಿದರೆ, ಸಾಮಾಜಿಕ ಬದ್ಧತೆಯನ್ನು ನಿರ್ಮಾಣ ಮಾಡಿದರೆ, ಆವಾಗ ಈ ಶಾಲೆ ಒಂದು ಈ ನಿಮ್ಮೆಲ್ಲರ ಸಹಕಾರದಿಂದ ನಿರ್ಮಾಣವಾಗ್ತಿರೋ ಈ ಶಾಲೆ ಸಾರ್ಥಕ ಅಂತ ನನಗೆ ಅನಿಸುತ್ತೆ. 1965ರಲ್ಲಿ Rashtrotthana ಪರಿಷತ್ತಿನ ಒಂದು ಸಣ್ಣ ಬೀಜ ಇವತ್ತು ವೃಕ್ಷವಾಗಿ ಮುಂದಿನ ದಿನಗಳಲ್ಲಿ ವಟವೃಕ್ಷವಾಗುವುದಿದೆ. ಈಗ 60 ವರ್ಷ ತುಂಬಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ, ರಾಷ್ಟ್ರೋತ್ಥಾನಕ್ಕೆ 60 ವರ್ಷ. ಈ ಸಂದರ್ಭದಲ್ಲಿ ಇದೇ ವೇದಿಕೆಯಿಂದ ಅನೇಕರ ಅಭಿಪ್ರಾಯ ಇತ್ತು, ಇದೇ ವರ್ಷ ನಾವು ಶಾಲೆ ಮಾಡಬೇಕು ಅಂತ. ಈ ಒಂದು ಪರಿಸರಕ್ಕೆ ಕೇಶವನಗರ ಅಂತ ಹೆಸರಿಟ್ಟಿದ್ದೀವಿ. ಕಾರಣ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭ ಮಾಡಿದಂಥ ಪರಮ ಪೂಜನೀಯ ಡಾಕ್ಟರ್ ಕೇಶವ ಬಲರಾಮ್ ಹೆಡ್ಗೇವಾರರ ಹೆಸರನ್ನು ಈ ಪರಿಸರಕ್ಕೆ ನಾವು ಇಟ್ಟಿದ್ದೇವೆ. ನಮ್ಮವರೇ ಆದ ನಮ್ಮ ಕರಾವಳಿ ತೀರದ ರಾಣಿ ಶತ್ರುಗಳನ್ನು ಹಿಮ್ಮೆಟ್ಟಿಸೋದಕ್ಕೆ ಪ್ರಯತ್ನ ಮಾಡಿ ಧೀರತೆಯನ್ನು ತೋರಿಸಿದಂಥ ರಾಣಿ, ರಾಣಿ ಅಬ್ಬಕ್ಕ. ಈ ಒಂದು ರಸ್ತೆಗೆ ರಾಣಿ ಅಬ್ಬಕ್ಕ ರಸ್ತೆ ಅಂತ ನಾವು ಹೆಸರಿಟ್ಟಿದ್ದೇವೆ. ಕಾರಣ, ಈ ವರ್ಷ ನಾವು 500ನೇ ಜಯಂತಿಯನ್ನು ರಾಣಿ ಅಬ್ಬಕ್ಕ ಅವರ ಆಚರಣೆ ಮಾಡುವರಿದ್ದೇವೆ. ಸಮಾಜದ ಸಹಕಾರ, ಪ್ರೋತ್ಸಾಹ, ಬೆಂಬಲ ಇದೇ ರಾಷ್ಟ್ರೋತ್ಥಾನದ ಶಕ್ತಿ. Rashtrotthana ಶುರು ಮಾಡುವಾಗ ಯಾವುದೇ ಒಂದು ಬಂಡವಾಳಶಾಹಿಯಿಂದ ಶುರು ಮಾಡಿದ್ದಲ್ಲ, ಇದೆಲ್ಲವೂ ಬೆಳೆದಿರೋದು ನೀವೆಲ್ಲ ನೋಡಿದ್ರಿ. ಈಗ ಇದು ಸಮಾಜದ ಸಹಕಾರದಿಂದ ಮಾತ್ರ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಒಂದು 10-15 ಜನ ಕಾರ್ಯಕರ್ತರು ಈಗ ನಾವು ನೋಡಿದ್ವಿ, ಅಂತಹ ಮಹನೀಯರು ಯೋಚನೆ ಮಾಡಿ ಅದಕ್ಕೊಂದು ದೊಡ್ಡ ಕಲ್ಪನೆಯನ್ನು ಕೊಟ್ಟು ಇವತ್ತು Rashtrotthana ಒಂದು ಬ್ರ್ಯಾಂಡ್ ಆಗಿ ಕ್ರಿಯೇಟ್ ಮಾಡೋದಕ್ಕೆ ಸಮಾಜದ ಸಹಕಾರವೇ ಕಾರಣ ಅಂತ ಹೇಳ್ತೀವಿ. ಇದೊಂದು ಪರ್ವಕಾಲ. ಸಮಾಜದಲ್ಲಿ ಬಹಳಷ್ಟು ಅಪೇಕ್ಷೆ ಇದೆ, ಆಕಾಂಕ್ಷೆ ಇದೆ. ಈ ಶಾಲೆಯಲ್ಲಿ ನೂರಾರು ಮೋದಿಗಳು ತಯಾರಾಗಬೇಕು ಅಂತ. ಮೋದಿ ಅಂತ ಒಂದು ಹೆಸರು ಹೇಳಿರೋದು ಅದು ರಾಷ್ಟ್ರಾಭಿಮಾನಕ್ಕೆ ಅಥವಾ ಈ ದೇಶದ ಸಮರ್ಥ ನಾಯಕತ್ವಕ್ಕೆ ಕೊಟ್ಟಂಥ ಹೆಸರದು. ಅಂತಹ ವ್ಯಕ್ತಿಗಳು ನಿರ್ಮಾಣ ಆಗಬೇಕು ಅಂತ ಎಲ್ಲರ ಅಪೇಕ್ಷೆ. ಇಲ್ಲಿ ಕೂತವರು, ನಾನು ಅನೇಕ ಸಲ ಅನೇಕರ ಮನೆಗೆ ಹೋಗಿದ್ದೇನೆ, ಅವರೆಲ್ಲರ ಅಪೇಕ್ಷೆ ಉತ್ತಮ ಸಜ್ಜನ, ಜವಾಬ್ದಾರಿಯುತ, ಸಾಮಾಜಿಕ ಬದ್ಧತೆ ಇರುವ, ರಾಷ್ಟ್ರಾಭಿಮಾನ ಇರುವಂಥ ವ್ಯಕ್ತಿಗಳನ್ನು ನಿರ್ಮಾಣ ಮಾಡಿ ಅಂತ ನಮಗೆಲ್ರಿಗೂ ಹರಸಿದ್ದಾರೆ. ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಒಂದು ಬದಲಾವಣೆಯ ಉದಯ ಪ್ರಾರಂಭವಾಗಿದೆ. ನಾವೆಲ್ಲ ನೋಡ್ತಾ ಇದ್ದೀವಿ. ಕಳೆದ 10 ವರ್ಷದಲ್ಲಿ ಒಂದು ಪರಿವರ್ತನೆಯನ್ನು ನಾವು ಸಮಾಜದಲ್ಲಿ ನೋಡಿದ್ದೀವಿ. ಸಮಾಜದಲ್ಲಿ ಇವತ್ತು ವಿಶ್ವಾಸ ಇದೆ. 10 ವರ್ಷದ ಹಿಂದೆ ಎಲ್ಲರಲ್ಲಿ ನಿರಾಶೆ ಇತ್ತು, ಆದರೆ ಇವತ್ತು ವಿಶ್ವಾಸ ಇದೆ. ನಾವು ಮಾಡ್ತೇವೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಅದಕ್ಕೋಸ್ಕರ ನಮ್ಮ ಸಂಸ್ಥೆಗೆ ಅನೇಕ ರೀತಿಯ ಬೆಂಬಲವಾಗಿ ಸಮಾಜ ನಿಂತಿದೆ. ಹೊಸ ಹೊಸ ಆವಿಷ್ಕಾರಕ್ಕೆ ಸಮಾಜವನ್ನು ಸಿದ್ಧ ಮಾಡುವಂಥ ಕೆಲಸವೂ ನಮ್ಮದಾಗಿದೆ.
ನಮಗೆ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ಇಲ್ಲಿನ ಜನ ಕೊಟ್ಟಿದ್ದಾರೆ. ನಾವು ನಮ್ಮ ಅಧ್ಯಕ್ಷರು ಬೆಂಗಳೂರಿನಲ್ಲಿ ಬೇರೆ ಬೇರೆ ಚಟುವಟಿಕೆಗಳ ಚರ್ಚೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಅಧ್ಯಕ್ಷರು ನಮಗೆ ಒಂದು ಮಾರ್ಗದರ್ಶನ ಮಾಡ್ತಾಯಿದ್ರು. ಸಂಖ್ಯೆ ಆಗಿದೆ, ಸಂಖ್ಯೆ ಆಗುತ್ತೆ. ಇವತ್ತು ಉದ್ಘಾಟನೆಗಿಂತ ಮುಂಚೆ, ಲೋಕಾರ್ಪಣೆಗಿಂತ ಮುಂಚೆ 800ಕ್ಕೂ ಹೆಚ್ಚು ಅಡ್ಮಿಷನ್ ಆಗಿದೆ ಇಲ್ಲಿ. ಈ ರೀತಿಯ ಸಮಾಜದ ಸ್ಪಂದನೆ ನಮ್ಮ ಜವಾಬ್ದಾರಿಯನ್ನು ಜಾಸ್ತಿ ಮಾಡುತ್ತೆ ಅಂತ ನಮ್ಮ ಅಧ್ಯಕ್ಷರು ಯಾವಾಗಲೂ ಹೇಳ್ತಾರೆ. ಸಮಾಜದ ನಿರೀಕ್ಷೆ ಬಹಳ ಇದೆ. ಆದರೆ ನಮಗೆ ನಮ್ಮ ಮೇಲೆ ವಿಶ್ವಾಸ ಇದೆ, ನಮಗೆ ನಮ್ಮ ಶಿಕ್ಷಕರ ಮೇಲೆ ವಿಶ್ವಾಸ ಇದೆ, ನಮ್ಮ ಮಕ್ಕಳ ಮೇಲೆ ವಿಶ್ವಾಸ ಇದೆ. ನಾವು ಯಾವ ಕಲ್ಪನೆಯಲ್ಲಿ ಈ ಶಾಲೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ವೋ ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ. ನಾನು ಹೇಳೋದೇನೆಂದರೆ, ಕೇವಲ Rashtrotthana ಒಂದೇ ಮಾಡುತ್ತೆ ಅಂತಲ್ಲ, ಇಲ್ಲಿರುವ ಅನೇಕ ನಮ್ಮ ಸಮಾನ ಮನಸ್ಕ ಶಾಲೆಗಳೆಲ್ಲರೂ ಸೇರಿ ಕೊಲಾಬ್ರೇಷನ್, ಒಬ್ಬರನ್ನೊಬ್ಬರು ಸೇರಿ ನಾವೆಲ್ಲರೂ ಇವತ್ತಿನ ಮುಂದಿನ ಭವಿಷ್ಯದ ಮಕ್ಕಳನ್ನು ತಯಾರಿ ಮಾಡಬೇಕು, ಈ ರಾಷ್ಟ್ರದ ಭವಿಷ್ಯವನ್ನು ಉಜ್ವಲವನ್ನಾಗಿ ಮಾಡಬೇಕು, ಮತ್ತೊಮ್ಮೆ Bharat ವನ್ನು ವಿಶ್ವಗುರುವನ್ನಾಗಿ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡುತ್ತಾ ನಿಮ್ಮೆಲ್ಲರ ಜೊತೆಗೆ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.